Hi, welcome to my channel. ನಾನು ಅಂಬಿಕಾ. ಹೇಗಿದ್ದೀರಾ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಈಸಿಯಾಗಿ ಒಂದು ಸಾಂಬಾರು ಮಾಡ್ತಾಯಿದ್ದೀನಿ. ಇದರಲ್ಲಿ ರುಬ್ಬೋದು, ಕುಟ್ಟೋದು, ಮಿಕ್ಸಿಗೆ ಹಾಕೋದೆಲ್ಲ ಏನು ಕೆಲಸನೇ ಇಲ್ಲ, ಈಸಿಯಾಗಿ ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಕುಕ್ಕರಿಗೆ ಒಂದು ಕಪ್ ಬೇಳೆ ಹಾಕ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಅದಕ್ಕೆ ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ. ಇದು ಒಂದು ಪುಟ್ಟದು, ಒಂದು 1/4 kg ಇದೆ ಅಷ್ಟೇ. ಇದು ಸಿಪ್ಪೆ ತೆಗೆಯೋದೆಲ್ಲ ಏನು ಬೇಡ, ಯಾಕಂದರೆ ತುಂಬ ಎಳೆಯದಿದೆ. ಅದಕ್ಕೋಸ್ಕರ ಅದನ್ನು ಹಾಗೆ ನೀಟಾಗಿ ವಾಶ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಆ ಕಟ್ ಮಾಡಿರೋಂಥ ಕ್ಯೂಬ್ಸ್ನ ನಾನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು ಬೇಳೆ ಬೇಯಿಸೋದಕ್ಕೆ. ಈವನ್ ಸಾಂಬಾರಿಗೆ ಕೂಡ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡು ಬಿಟ್ಟಿದ್ದೀನಿ. ಅದನ್ನು ಅದರಲ್ಲಿ ಹಾಕ್ಕೊಂಡು ಅದಕ್ಕೆ 2 ಟೊಮೆಟೊ ತೊಗೊಂಡಿದ್ದೀನಿ. 2 ಟೊಮೆಟೊ ಅಂದರೆ ಸ್ವಲ್ಪ ಸೈಜ್ ಸ್ವಲ್ಪ ದಪ್ಪದಿತ್ತು, ಅದಕ್ಕೋಸ್ಕರ 2 ತೊಗೊಂಡಿದ್ದೀನಿ, ಸಾಕು ಒನ್ ಟೈಮಿಗೆ ಸಾಂಬಾರಿಗೆ ಅಂತ. ನೋಡಿ, ಟೊಮೆಟೊ ಕಟ್ ಮಾಡುವಾಗ ಮೇಲ್ಗಡೆ ಅದೇನು ಪೋರ್ಷನ್ ಬರುತ್ತಲ್ಲ ಅದನ್ನು ಕಟ್ ಮಾಡಿಬಿಟ್ಟು ಹಾಕಬೇಕು ಅಂತ ಹೇಳ್ತಾರೆ. ಯಾಕೆ ಅಂದರೆ ಅದನ್ನು ಹಾಕೋದ್ರಿಂದ ಕಿಡ್ನಿ ಸ್ಟೋನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತಂತೆ. ನನಗಿದು ಗೊತ್ತಾದಾಗಿಂದನೂ ನಾನು ಅದನ್ನು ಪಾಲಿಸ್ತಾ ಇದ್ದೀನಿ. ಗೊತ್ತಿಲ್ಲದೆ ಇರೋರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ, ಮತ್ತು ಅದಕ್ಕೇನು ತಪ್ಪಾಗಿ ಭಾವಿಸ್ಬೇಡಿ. ಅದನ್ನು ಹಾಕೋದ್ರಿಂದ ನಮಗೆ ಆರೋಗ್ಯ ಹಾಳಾಗುತ್ತೆ ಅಂದರೆ ಯಾಕೆ ಹಾಕಬೇಕು ಅಲ್ವಾ? ಓಕೆ, ಇವಾಗ ನಾನು ಕುಕ್ಕರಿಗೆ ಒಂದು 10ರಿಂದ 12 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಏನಪ್ಪ ಇಷ್ಟೊಂದು ಹಾಕ್ತಾರೆ ಅಂದರೆ ಅದು ಖಾರನೇ ಇಲ್ಲ, ತುಂಬ ಸಪ್ಪೆ ಇದೆ, ಸುಮ್ಮನೆ ಏನಿತ್ತಲ್ಲ ಅಂತ ಹಾಕ್ಕೊಳ್ತಾ ಇದ್ದೀನಿ. ನಾನು ಅದನ್ನು ಹಾಕ್ಬಿಟ್ಟು ಅದ್ರ ಜೊತೆ ಮತ್ತೆ ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ, ಅಷ್ಟು ಸಪ್ಪೆ ಇದೆ ಹಸಿರು ಮೆಣಸಿನ್ಕಾಯಿ. ಅದನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಇಟ್ಕೊಂಡು 2 ವಿಷಲ್ ತೊಗೊಳ್ತಾ ಇದ್ದೀನಿ ಅಷ್ಟೇ ನಾನು. ಅದು ನೋಡಿ ಇವಾಗ ಕುಕ್ಕರು ಬೆಂದಾಗಿದೆ. ಬೆಂದಮೇಲೆ ಅದನ್ನು ತೆಗೆದುಬಿಟ್ಟು ಅದರಲ್ಲಿರುವಂಥ ಟೊಮೆಟೊ ಹಸಿರು ಮೆಣಸಿನ್ಕಾಯಿನ ಬೇರೆ ಒಂದು ಪಾತ್ರೆಗೆ ಹಾಕ್ಕೊಂಡು ನಾನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಯಾಕೆ ಅಂದರೆ ದಪ್ಪ ದಪ್ಪಕ್ಕೆ ಹಾಗೆ ಹಾಕಿದ್ವಲ್ಲ ಅದಕ್ಕೆ, ಮತ್ತು ಅದನ್ನು ಸ್ಮ್ಯಾಶ್ ಮಾಡಿ ಮತ್ತು ಈ ಬೇಳೆನೂ ಕೂಡ ಒಂದು ಸರಿ ತಿರುಗಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಗಟ್ಟಿಯಾಗಿ ಬರಲಿ ಸಾಂಬಾರು ಅಂತ ಅಷ್ಟೇ. ಅದೇನು ಕಾಯೆಲ್ಲ ಏನು ಹೊಡ್ಕೊಂಡಿಲ್ಲ, ಸುಮ್ಮನೆ ಜಸ್ಟ್ ಮಾಡಿದ್ದಷ್ಟೇ. ಆಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಜೀರಿಗೆ ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಒಗ್ಗರಣೆಗೆ ಹಾಕಿ ಈರುಳ್ಳಿ ಹಾಕ್ಕೊಂಡು ಖಾರ ಪುಡಿ, ಅರಿಶಿನ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದೇನು ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿರೋಂಥ ಮಿಶ್ರಣನೂ ಅದಕ್ಕೆ ಸೇರಿಸ್ಬಿಟ್ಟು ಆಮೇಲೆ ಫೈನಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಕುದಿ ಬರಿಸ್ತಾ ಇದ್ದೀನಿ. ಅದು ಒಂದೆರಡು ಕುದಿ ಕುದೀತಂದರೆ ಮುಗೀತು. ಅದು ಅನ್ನಕ್ಕೆ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬಿಸಿ ಬಿಸಿ ಸಾಂಬಾರು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ರೈಸಿಗೆ ಊಟ ಮಾಡಿದ್ವಿ, ಭಾಳ ಚೆನ್ನಾಗಿತ್ತು. ಒಂದು ಸರಿ ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಏನಂದರೆ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ಖಂಡಿತ ಬೇಕು, ಪ್ಲೀಸ್ ದಯವಿಟ್ಟು. Thank you for watching. Thank you. Bye.